ಆಸ್ತಿ ವಿಚಾರದಲ್ಲಿ ಗಲಾಟೆ ನಡೆದಿದ್ದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಮಲ್ಲಿಕ್ ಮೀರ್ ಸಾಬ್ ಜಮಖಂಡಿ ಎಂಬ ಯುವಕನನ್ನು ಮಾರಕಾಸ್ತ್ರಗಳಿಂದ ಕೊಲೆ ಮಾಡಿದ ಇಬ್ಬರು ಆರೋಪಿಗಳನ್ನು ಹುಕ್ಕೇರಿ ಪೊಲೀಸರು ಬಂಧಿಸಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಡೇ ಹೇಳಿದರು ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಬಷೀರ್ ಕಿಲೆದಾರ್ ಶಾನೂರ್ ಜಮಖಂಡಿ ಕೊಲೆ ಮಾಡಿರುವ ಆರೋಪಿಗಳು ಸಚಿನ್ ಮತ್ತು ಮಲ್ಲಿಕ್ ಮೀರ್ ಸಾಬ್ ಆಸ್ತಿ ವಿಚಾರಕ್ಕೆ ಕೊಲೆ ಮಾಡಿದ್ದಾರೆ ಈ ಕುರಿತು ಹೆಚ್ಚಿನ ತನಿಖೆ ನಡೆಸಲಾಗುತ್ತಿದೆ ಎಂದರು ನಿನ್ನೆ ದಿವಸ ನಮ್ಮ ಹುಕ್ಕೇರಿ ಪಟ್ಟಣದಲ್ಲಿ ಒಂದು ದುರಷ್ಟಕರ ಘಟನೆ ನಡೀತು ಅದರಲ್ಲಿ ಹಾಡಾಗಲೇ ಮಲಿಕ್ ಮೀರಾ ಸಾಬ್ ಜಮಖಂಡಿ ಎನ್ನುವಂಥ ಯುವಕನನ್ನು ಯಾರೋ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಅವನ ಕೊಲೆಗೆ ಕಾರಣರಾಗಿದ್ದರು ಈ ವಿಚಾರದಲ್ಲಿ ಮಾಹಿತಿ ಬಂದ ತಕ್ಷಣ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಮಾಹಿತಿಯನ್ನು ಪಡೆಯಲಾಗಿ ಮೇಲ್ನೋಟಕ್ಕೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಯುವಕನಿಗೆ ಕೊಲೆ ಮಾಡಿರೋದು ಕಂಡು ಬಂತು ಆ ಬಗ್ಗೆ ಮಾಹಿತಿನ ಕಲೆ ಹಾಕಬೇಕಾದ್ರೆ ಆ ಯುವಕನ ಜೊತೆ ಇದ್ದಂಥ ಮತ್ತೊಬ್ಬ ಯುವಕ ಸಚಿನ್ ಅನಂತವನು ಒಂದು ಪೊಲೀಸರಿಗೆ ಮಾಹಿತಿ ಕೊಡ್ತಾನೆ ಸರ್ ನಾನು ಮತ್ತೆ ಮಲ್ಲಿಕ್ ಇಬ್ಬರು ಕೂಡ ಬೈಕಲ್ಲಿ ಬೆಳಗಾವಿಗೆ ಹೋಗ್ತಾ ಇದ್ವಿ ಆ ಒಂದು ಸಂದರ್ಭದಲ್ಲಿ ಹಿಂದೆ ಇಬ್ರು ಯುವಕರು ನಮ್ಮನ್ನ ಫಾಲೋ ಮಾಡ್ತಾ ಇದ್ರು ಆ ಸಂದರ್ಭದಲ್ಲಿ ಮೃತದ ದುರ್ದೈವಿ ಇರ್ತಕ್ಕಂಥ ಮಲಿಕ್ ಅವರು ಬೆನ್ನತ್ತಿರತಕ್ಕಂಥವ್ರು ಅವನ ಸಹೋದರ ಸಂಬಂಧಿ ಬಷೀರ್ ಕಿಲ್ಲದಾರ್ ಮತ್ತೆ ಅವನ ಮಲ ಸಹೋದರ ಶಾನೂರ್ ಜಮಖಂಡಿ ಅಂತ ಹೇಳಿರ್ತಾನೆ ಅವರಿಬ್ರು ನನಗೆ ಕೊಲೆ ಮಾಡೋ ಸಾಧ್ಯತೆ ಇದೆ ಬೇಗ ಓಡಿಸು ಬೇಗ ಓಡಿಸು ಅಂತ ಹೇಳಿ ಇವನಿಗೆ ಸಚಿನ್ಗೆ ಹೇಳಿರ್ತಾನೆ ಆದ್ರೆ ನಿನ್ನೆ ದಿವಸ ಅಲ್ಲಿ ಸಂತೆ ಇದ್ದಿದ್ದರಿಂದ ಅವನು ಅಲ್ಲಿಂದ ತಪ್ಪಿಸ್ಕೊಳ್ಲಿಕ್ಕೆ ಆಗೋದಿಲ್ಲ ಬೈಕಲ್ಲಿ ಆ ಒಂದು ಸಂದರ್ಭದಲ್ಲಿ ಹಿಂದೆಯಿಂದ ಬಂದಿರತಕ್ಕಂತ ಈ ಆಪಾದಿತರು ಅವ್ರನ್ನ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಅವನ ಕಾವ್ ಸಾವಿಗೆ ಕಾರಣರಾಗ್ತಾರೆ ಆ ಒಂದು ಸಂದರ್ಭದಲ್ಲಿ ಅಲ್ಲೇ ಇದ್ದಾರತಕ್ಕಂಥ ಸಚಿನ್ ಕೂಡ ಅಲ್ಲಿಂದ ತನ್ನ ಪ್ರಾಣ ರಕ್ಷಿಸಿಕೊಳ್ಳಿ ಓಡೋಗಿರ್ತಾನೆ ಆಮೇಲೆ ಬಂದು ಈ ರೀತಿ ಪೊಲೀಸರಿಗೆ ಹೇಳಿಕೆಯನ್ನ ಕೊಟ್ಟಿರ್ತಾನೆ ಈಗಾಗಲೇ ತಕ್ಷಣ ಮಾಹಿತಿ ಗೊತ್ತಾದ ತಕ್ಷಣ ಇನ್ನೂ ನಮ್ಮ ಪೊಲೀಸರು ಆರೋಪಿತರಾದಂತ ಬಷೀರ್ ಮತ್ತೆ ಶನೂರ್ ಅಲ್ಲಿ ಅವರು ಆಲ್ರೆಡಿ ತಪ್ಪಿಸ್ಕೊಳ್ಳುವಂತ ಒಂದು ಸಾಧ್ಯತೆ ಇದ್ದು ಅವ್ರು ಹೋಗ್ತಾ ಇರ್ತಾರೆ ಅವ್ರನ್ನ ಪೊಲೀಸರು ತಕ್ಷಣ ಬಂಧಿಸ್ತಾರೆ ಬಂಧಿಸಿ ಈಗಾಗಲೇ ತಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆ ಸಂದರ್ಭದಲ್ಲಿ ನಮ್ಗೆ ಅವರಿಬ್ಬರ ಮಧ್ಯೆ ಯಾರು ಶಾನೂರ್ ಜಮಖಂಡಿ ಮತ್ತೆ ಈಗ ಮೃತನಾದಂಥ ದುರ್ದೈವಿ ಮಲಿಕ್ ಜಮಖಂಡಿ ನಡುವೆ ಜಮೀನಿನ ಜಮೀನಲ್ಲ ಆಸ್ತಿ ವಿಚಾರವಾಗಿ ರಾಜ್ಯ ಇರ್ತಕ್ಕಂಥದ್ದು ಗೊತ್ತಾಗಿದೆ ಇವರಿಗೆ ಈಗಾಗಲೇ ಒಂದು ಶಾಪಿಂಗ್ ಕಾಂಪ್ಲೆಕ್ಸು ಮತ್ತೆ ಒಂದು ಮನೆ ಇದೆ ಧೂಪದಾಳದಲ್ಲಿ ದಾಳದಲ್ಲಿ ಸೊ ಆ ವಿಚಾರವಾಗಿ ಇವರಿಬ್ಬರ ನಡುವೆ ಸಾಕಷ್ಟು ವಾದವ್ಯಗಳಾಗಿರ್ತಕ್ಕಂಥ ಗೊತ್ತಾಗಿದೆ ಇದ್ರ ಜೊತೆ ಬಷೀರ್ ಕಿಲ್ಲೆದಾರ ಅನ್ನೋನು ಯಾಕೆ ಇನ್ವಾಲ್ವ್ ಆದ ಇಬ್ಬರಿಗೂ ಕೂಡ ಆದಾಗ್ಯೂ ಕೂಡ ಯಾಕೆ ಇನ್ವಾಲ್ವ್ ಆದ ಅನ್ನೋದನ್ನ ನಮ್ಮ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ ಈಗಾಗ್ಲೇ ಈ ಪ್ರಕರಣದಲ್ಲಿ ಮುಖ್ಯವಾದ ಆರೋಪಿಗಳನ್ನ ನಮ್ಮ ಪೊಲೀಸರು ಬಂಧಿಸಿದ್ದಾರೆ ಹುಕ್ಕೇರಿ ಪೊಲೀಸರು ಒಳ್ಳೆ ಕೆಲಸ ಮಾಡಿದ್ದಾರೆ ಮತ್ತೆ ಇದರ ಹಿಂದೆ ಮತ್ತೆ ಬೇರೆ ಯಾರಾದ್ರೂ ಇರೋದ್ರನ್ನೋದನ್ನ ಮುಂದಿನ ತನಿಖೆಯಲ್ಲಿ ನಾವು ಕೈಗೊಳ್ತೇವೆ ಮಲ್ಲಿಕ್ ಮೀರ್ಸಾಬ್ ಜಮಖಂಡಿ ಹಾಗೂ ಆತನ ಸ್ನೇಹಿತ ಬೆಳಗಾವಿಗೆ ಬರುವಾಗ ಹಿಂಬದಿಯಿಂದ ಬಂದು ಬಷೀರ್ ಹಾಗೂ ಶಾಣೂರ್ ಹುಕೇರಿ ಪಟ್ಟಣದಲ್ಲಿ ಸಂತೆ ಇರುವುದರಿಂದ ಅಲೆ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದ್ರು ಪೊಲೀಸರಿಗೆ ಮಾಹಿತಿ ತಿಳಿದ ಕೂಡಲೇ ಆರೋಪಿತರಾದ ಬಷೀರ್ ಮತ್ತು ಶಾಣೂರ್ನನ್ನು ಪೊಲೀಸರು ಬಂಧಿಸಿದ್ದಾರೆ ಎಂದರು ಆಸ್ತಿ ವಿಚಾರದಲ್ಲಿ ಸಮಸ್ಯೆ ಬಗೆಹರಿಸಲು ಸಾಕಷ್ಟು ದಾರಿ ಇರುತ್ತದೆ ಕೊಲೆ ಮಾಡುವುದು ಒಂದೇ ಪರಿಹಾರವಲ್ಲ ಮಾನಸಿಕ ಸ್ಥಿತಿಯಲ್ಲಿರುವ ವ್ಯಕ್ತಿ ಯೋಚನೆ ಮಾಡುವಷ್ಟು ಮಾನಸಿಕ ಸ್ಥಿತಿ ಕಳೆದುಕೊಂಡಾಗ ಕೊಲೆಯಂತಹ ಪ್ರಕರಣ ನಡೆಯುತ್ತದೆ ಎಂದರು ವಿನೋದ್ ಕೋಲ್ಕರ್ ಕೆಎಂಎಂ ಕನ್ನಡ ನ್ಯೂಸ್ ಬೆಳಗಾವಿ